ಬಾಗಲಕೋಟೆ ಜಿಲ್ಲೆ ದಿನಾಂಕ ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಪುರಸಭೆ ಹುನಗುಂದದ ಮುಂದಿನ ಅವಧಿಗಾಗಿ ಸಾಮಾನ್ಯ ಮಹಿಳಾ ಮೀಸಲಿನ ಅಧ್ಯಕ್ಷ ಸ್ಥಾನಕ್ಕೆ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಶ್ರೀಮತಿ ಭಾಗ್ಯ ಶ್ರೀಬಸವರಾಜ ರೇವಡಿಯರು ಹಾಗೂ ಇವರ ಸಹೋದರ ವಿಶ್ವನಾಥ ಬ್ಯಾಳಿಯರು ಆಯ್ಕೆಯಾಗಲು ಸಹಕರಿಸಿದ ಕರ್ನಾಟಕ ವೀರಶೈವಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರರಿಗೆ ಹಾಗೂ ಸಹಕರಿಸಿದ ಪುರಸಭೆ ಎಲ್ಲ ಸದಸ್ಯರಿಗೂ ಹಾಗೂ ಹುನಗುಂದ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಮುಖಂಡರು, ಧುರೀಣರು, ನಾಯಕರು ಮತ್ತು ಕಾರ್ಯಕರ್ತರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಹುನಗುಂದ ಪಟ್ಟಣದ ಇಪ್ಪತ್ಮೂರು ಸದಸ್ಯ ಬಲದ ಪುರಸಭೆಯ ಮುಂದಿನ ಅವಧಿಗಾಗಿ ಸಾಮಾನ್ಯ ಮಹಿಳಾ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಅನುಸೂಚಿತ ಜಾತಿ ಮಹಿಳಾ ಉಪಾಧ್ಯಕ್ಷ ಸ್ಥಾನಕ್ಕೆ ದಿನಾಂಕ ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಮುಂಜಾನೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಅವಧಿಯಲ್ಲಿ ಪುರಸಭೆಯ ಕಾರ್ಯಾಲಯದ ಸಭಾಂಗಣದಲ್ಲಿ ಚುನಾವಣಾಧಿಕಾರಿಗಳಾದ ನಿಂಗಪ್ಪ ಬಿರಾದಾರರ ಸಮ್ಮುಖದಲ್ಲಿ ಹಾಗೂ ಪುರಸಭೆಯ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಮತ್ತು ಬಿಜೆಪಿ ಪಕ್ಷ, ಜೆಡಿಎಸ್ ಪಕ್ಷ ಬೆಂಬಲಿತ ಮತ್ತು ಪಕ್ಷೇತರ ಸೇರಿ ಎಲ್ಲ ಸದಸ್ಯರ ಹಾಜರಾತಿಯಲ್ಲಿ ಚುನಾವಣೆ ಜರುಗಿತು. ಈ ಒಂದು ಚುನಾವಣಾ ಪ್ರಕ್ರಿಯೆ ನಂತರ ಚುನಾವಣಾಧಿಕಾರಿ ನಿಂಗಪ್ಪ ಬಿರಾದಾರರು ಚುನಾವಣಾ ಫಲಿತಾಂಶ ಪ್ರಕಟಿಸುತ್ತಾ ಮಾಧ್ಯಮ ಪ್ರತಿನಿಧಿಗಳಿಗೆ ಮಾಹಿತಿ ನೀಡಿದವರು. ಸಾಮಾನ್ಯ ಮಹಿಳಾ ಮೀಸಲು ಅಧ್ಯಕ್ಷ ಸ್ಥಾನಕ್ಕೆ ಹದಿನಾರು ಮತಗಳಿಂದ ಶ್ರೀಮತಿ ಭಾಗ್ಯ ಶ್ರೀಬಸವರಾಜ ರೇವಡಿಯರು ಆಯ್ಕೆಯಾದರೆ, ಅನುಸೂಚಿತ ಮಹಿಳಾ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಶ್ರೀಮತಿ ರಾಜವ್ವ ಹನಮಪ್ಪ ಬದಾಮಿಯರು ಆಯ್ಕೆಯಾಗಿದ್ದಾರೆಂದು ಹಾಗೂ ಬಿಜೆಪಿ ಪಕ್ಷ ಬೆಂಬಲಿತ ಪ್ರತಿಸ್ಪರ್ಧಿ ಅಭ್ಯರ್ಥಿ ಎಂಟು ಮತಗಳು ಪಡೆದರೆಂದು ಘೋಷಿಸಿದರು. ನಂತರ ಕರ್ನಾಟಕ ವೀರಶೈವಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರರು ವಿಜಯೋತ್ಸವದೊಂದಿಗೆ ಸುದ್ದಿಗಾರರೊಂದಿಗೆ ಮಾತನಾಡಿ, ಆಯ್ಕೆಯಾದ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರನ್ನು ಅಭಿನಂದಿಸುತ್ತಾ ಪಕ್ಷದ ಶಿಸ್ತುಬದ್ಧತೆಗೆ ಒಳಪಟ್ಟು ಎಲ್ಲ ಸದಸ್ಯರು ಹದಿನಾರು ಮತಗಳಿಂದ ಗೆಲ್ಲಿಸಿದ್ದಕ್ಕೆ ಧನ್ಯವಾದಗಳು ತಿಳಿಸಿದರು. ನಂತರ ಹುನಗುಂದ ಪಟ್ಟಣದಲ್ಲಿನ ಕೇಳಿಬರುತ್ತಿರುವ ರಸ್ತೆ, ಚರಂಡಿ, ಆರೋಗ್ಯ, ಶಿಕ್ಷಣ ಸೇರಿ ಎಲ್ಲ ಮೂಲಭೂತ ಸೌಕರ್ಯಕ್ಕೆ ಮಂಜೂರಾತಿ ಪಡೆದು ಅಭಿವೃದ್ಧಿಪಡಿಸಲಾಗುವುದೆಂದು ಭರವಸೆ ನೀಡಿದರು. ಏತನ್ಮಧ್ಯೆ ಪ್ರಸಕ್ತ ಸಾಲಿನಲ್ಲಿ ಅಮೃತೆರಡು ಜೀರೋ ರಡಿ ಇಪ್ಪತ್ನಾಲ್ಕು ತಾಸು ಕುಡಿಯುವ ನೀರಿನ ವ್ಯವಸ್ಥೆ, ಒಳಚರಂಡಿಗಾಗಿ ಹದಿನೆಂಟು ಕೋಟಿ ಮಂಜೂರಾತಿ ಹಾಗೂ ನಗರೋತ್ಥಾನದ ನಾಲ್ಕನೇ ಹಂತದ ಯೋಜನೆ ಪ್ರಗತಿಯಲ್ಲಿರುವುದು ಹಾಗೂ ಆಶ್ರಯ ಮನೆಗಳ ನೀಡಿಕೆ ಸೇರಿ ಕೈಗೊಂಡಿತರೆ ಅಭಿವೃದ್ಧಿ ಕಾರ್ಯಗಳನ್ನು ಪ್ರಸ್ತಾಪಿಸಿದರು. ನಂತರ ಹುನಗುಂದ ಪಟ್ಟಣವನ್ನು ಸಮಗ್ರಾಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಭರವಸೆ ನೀಡಿದರು. ನಂತರ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಶ್ರೀಮತಿ ಭಾಗ್ಯಶ್ರೀ ರೇವಡಿಯರು ಮಾತನಾಡಿ, ಆಯ್ಕೆಯಾಗಲು ಸಹಕರಿಸಿದ ಎಲ್ಲರನ್ನೂ ಧನ್ಯವಾದಗಳು ಸಲ್ಲಿಸಿದರು. ಮತ್ತೊಂದೆಡೆ ಕಾಂಗ್ರೆಸ್ ಮುಖಂಡರು, ನಾಯಕರು, ಕಾರ್ಯಕರ್ತರು ಪಟಾಕಿ ಸಿಡತದ ಅಬ್ಬರದಲ್ಲಿ ಘೋಷಣೆ ಮೊಳಗಿಸುತ್ತಾ ಮತ್ತು ಪರಸ್ಪರ ಗುಲಾಲು ಎರಚಿ ಸಂಭ್ರಮಿಸಿದರು.
ಈ ಒಂದು ಸಂಭ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತೆಲ್ಲ ಪುರಸಭೆ ಸದಸ್ಯರು ಹಾಗೂ ಮುಖಂಡರಾದ ಗಂಗಾಧರ ದೊಡ್ಡಮನಿ, ಮಹಿಬೂಬ ಸಾಬ ಸರ್ಕಾವಸ್, ಜಬ್ಬಾರ ಕಲಬುರ್ಗಿ, ಶಿವಾನಂದ ಕಂಠಿ, ಸಂಗಣ್ಣ ಗಂಜಿಹಾಳ, ದೇವೂಡಂಬಳ ಸೇರಿದಂತೆ ಇತರೆ ಮುಖಂಡರು ಕಾರ್ಯಕರ್ತರಿದ್ದರು. ಹಾಗೂ ಈ ಒಂದು ಚುನಾವಣೆಯು ಹುನಗುಂದ ಉಪವಿಭಾಗದ ಡಿವೈಎಸ್ಪಿಗಳಾದ ವಿಶ್ವನಾಥ ಕುಲಕರ್ಣಿರ ನೇತೃತ್ವದಲ್ಲಿ ಹುನಗುಂದ ತಾಲೂಕಾ ವೃತ್ತ ನಿರೀಕ್ಷಕರಾದ ಸುನಿಲ ಸವದಿರುಪಸ್ಥಿತಿಯಲ್ಲಿ ಪಿಎಸ್ಐ ಚನ್ನಯ್ಯ ದೇವೂರರ ಸಮ್ಮುಖದಲ್ಲಿ ಸೇರಿದಂತೆ ಇತರೆ ಪೊಲೀಸ ಸಿಬ್ಬಂದಿಗಳು ಹಾಗೂ ಸಶಸ್ತ್ರ ಮೀಸಲು ಪಡೆಯ ಬಿಗಿ ಭದ್ರತೆಯಲ್ಲಿ ಶಾಂತಿಯುತವಾಗಿ ಜರುಗಿತು. LOK NAYAKA news bureau report, Hungund.
ಮತ್ತು ಪುರಸಭೆ ಹುನಗುಂದ ಹುನಗುಂದದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣಾ ಪ್ರಕ್ರಿಯೆ ಇವತ್ತು ನಡೆದು ಮುಕ್ತಾಯಗೊಂಡಿದ್ದು, ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರ ಸಲ್ಲಿಸಿದರು, ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರು ನಾಮಪತ್ರ ಸಲ್ಲಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರ ಇದ್ದರು, ಭಾಗ್ಯಶ್ರೀ ಬಸವರಾಜ್ ರೇವಡಿ ಮತ್ತು ಬಸವ ಬಸಪ್ಪ ಚಿತ್ತವಾಡಿಗೆ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜವ್ವ ಹನುಮಪ್ಪ ಬದಾಮಿ ನಾಮಪತ್ರ ಸಲ್ಲಿಸಿದರು. ಹೀಗಾಗಿ ಅಧ್ಯಕ್ಷ ಸ್ಥಾನಕ್ಕೆ ಕೈ ಎತ್ತುವ ಮೂಲಕ ನಾವು ಮತದಾನ ಮಾಡಿದಾಗ ಭಾಗ್ಯಶ್ರೀ ಬಸವರಾಜ್ ರೇವಡಿ ಅವರಿಗೆ ಹದಿನಾರು ಮತಗಳು ಮತ್ತು ಬಸವ್ವ ಬಸಪ್ಪ ಚಿತ್ತವಾಡಿಗೆ ಅವರಿಗೆ ಎಂಟು ಮತಗಳು ಬಂದಿದ್ದು. ಹೀಗಾಗಿ ಒಂದು ಹುನಗುಂದ ಪುರಸಭೆ ಅಧ್ಯಕ್ಷರಾಗಿ ಭಾಗ್ಯಶ್ರೀ ಬಸವರಾಜ್ ರೇವಡಿ ಅವರು ಆಯ್ಕೆಯಾಗಿರ್ತಾರೆ ಮತ್ತು ಉಪಾಧ್ಯಕ್ಷರಾಗಿ ರಾಜವ್ವ ಹನುಮಪ್ಪ ಬದಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಓಕೆ, ನಮಸ್ತೆ.
ವಿರೋಧ ವಿರೋಧಕ್ಕೆ ಸ್ಪರ್ಧೆ ಮಾಡಿದ್ದಿಲ್ಲೇನ್ರಿ ಯಾರು?
ಯಾರು ವಿರೋಧ ಇದು ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಹಾಕಿದರು, ಅವಿರೋಧವಾಗಿ ಆಯ್ಕೆ ಮಾಡಿದ್ರು.
ಓ ಹೌದು, ಓಕೆ ಸರ್, ಧನ್ಯವಾದ.
ನಮಸ್ಕಾರ.
ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇವತ್ತು ನಡೆದಿತ್ತು. ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀಮತಿ ಭಾಗ್ಯಶ್ರೀ ಬಸವರಾಜ್ ರೇವಡಿ ಅವರು ಮತ್ತು ನಮ್ಮ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ರಾಜೇಶ್ವರಿ ಬದಾಮಿಯವರು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ರು. ಅದರಲ್ಲಿ ಇಪ್ಪತ್ತ್ ಮೂರು ಸದಸ್ಯರಲ್ಲಿ ಇವತ್ತು ಹದಿನಾರು ಮತಗಳ ಇವತ್ತು ಅಧ್ಯಕ್ಷಕ್ಕೆ ಮತ್ತು ಉಪಾಧ್ಯಕ್ಷಕ್ಕೆ ಹದಿನಾರು ಮತಗಳಿಂದ ಇವತ್ತು ಇಬ್ರು ಆಯ್ಕೆ ಆಗಿದ್ದಾರೆ.
ಅಧ್ಯಕ್ಷ ಸ್ಥಾನಕ್ಕೆ ಏನು ಇನ್ನೊಂದು ಪಕ್ಷದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಕೂಡ ನಾಮಪತ್ರವನ್ನು ಸಲ್ಲಿಸಿದ್ರು. ಅವರು ಕೇವಲ ಎಂಟು ಮತಗಳನ್ನು ಪಡೆದಿದ್ದಾರೆ ಮತ್ತು ಉಪಾಧ್ಯಕ್ಷ ಸ್ಥಾನ ಅವಿರೋಧವಾಗಿ ಇವತ್ತು ಆಯ್ಕೆಯಾಗಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಪುರಸಭೆಯ ಎಲ್ಲ ಸದಸ್ಯರಿಗೆ ಮತ್ತು ಈ ನೂತನವಾಗಿ ಅಧ್ಯಕ್ಷರಾದಂಥವರಿಗೆ, ಉಪಾಧ್ಯಕ್ಷರಾದಂಥವರಿಗೆ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಗೆ ನಮ್ಮ ಎಲ್ಲ ಸದಸ್ಯರು ಇವತ್ತೇನು ಪಕ್ಷದ ಶಿಸ್ತಿಗೆ ಬದ್ಧತೆಗೆ ಬದ್ಧ ಆಗಿ ಇವತ್ತು ನಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರಿಗೆ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪಕ್ಷದಿಂದ ಏನು ಕಳೆದ ಮೂರುವರೆ ವರ್ಷ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಒಂದು ಬಹುಮತದಿಂದ ಈ ಆಡಳಿತವನ್ನು ಸಲ್ಲಿಸಿತ್ತು. ಅದೇ ರೀತಿ ಇವತ್ತು ನಮ್ಮ ಒಬ್ಬರು ಪಕ್ಷೇತರ ಅಭ್ಯರ್ಥಿ ಶ್ರೀಮತಿ ನಾಯಕ್ ಬಾಯಿ ಅವರು ಕೂಡ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಒಟ್ಟಾರೆ ಹುನಗುಂದು ಪಟ್ಟಣವನ್ನ ಇವತ್ತು ಪುರಸಭೆಯಾಗಿ ಪರಿವರ್ತನೆ ಆದ ಮೇಲೆ ಇವತ್ತು ಹೆಚ್ಚಿನ ಅನುದಾನವನ್ನು ಇವತ್ತು ನೀಡೋಕೆ ನೀಡೋದಕ್ಕೆ ಮತ್ತು ಅಭಿವೃದ್ಧಿ ಪಡಿಸೋದಕ್ಕೆ ಇವತ್ತು ಹಿಂದೆ ಕೂಡ ನಮ್ಮ ಆಡಳಿತದಲ್ಲಿ ಇವತ್ತು ಅನೇಕ ತೊಂದರೆ, ಯಾಕಂದ್ರೆ ಸರ್ಕಾರ ಒಂದು ಕಡೆ, ಇವತ್ತು ಆಡಳಿತ ಒಂದು ಕಡೆ ಇತ್ತು. ಪುರಸಭೆ ಆಡಳಿತ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ ಅನುವು ಮಾಡಿಕೊಡ್ಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸದಸ್ಯರು ನನ್ನ ಹತ್ರ ಅನೇಕ ಸಮಸ್ಯೆಗಳನ್ನ, ಅವ್ರ ವಾರ್ಡಿನ ಸಮಸ್ಯೆಗಳನ್ನ, ಊರಿನ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಖಂಡಿತವಾಗಿ ಇವತ್ತು ಮಾಡಬೇಕು ಅನ್ನೋದು ನಮ್ಮ ಕನಸಾಗಿದೆ. ಯಾಕಂದ್ರೆ ಈಗಾಗಲೇ ಹುನಗುಂದನ್ನ ನಗರಕ್ಕೆ twenty four bar seven Amrut two ಯೋಜನೆ ಅಡಿಯಲ್ಲಿ ಇವತ್ತು ಇಪ್ಪತ್ನಾಲ್ಕು ತಾಸು ಕೂಡ ಮನೆ ಮನೆಗೆ ಕನೆಕ್ಷನ್ ಅನ್ನು ಕೊಟ್ಟು ಇಪ್ಪತ್ನಾಲ್ಕು ತಾಸು ಕುಡಿಯ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ. ಈಗಾಗಲೇ ಒಳಚರಂಡಿ ಕೂಡ ಸುಮಾರು ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಸರ್ಕಾರ ಮಂಜೂರಾತಿಯನ್ನು ಕೊಟ್ಟಿದೆ. ಒಳಚರಂಡಿ ಆಗಿರ್ಬೋದು, ಕುಡಿಯ ನೀರು ಆಗಿರ್ಬೋದು, ರಸ್ತೆಗಳಾಗಿರ್ಬೋದು ಮತ್ತು ನಗರೋತ್ಥಾನ ನಾಲ್ಕನೇ ಹಂತದ ಕಾಮಗಾರಿ ಕೂಡ ಇವತ್ತು ಪ್ರಾರಂಭದಲ್ಲಿದೆ. ಇನ್ನೂ ಅನೇಕ ರಸ್ತೆ ಅಭಿವೃದ್ಧಿ, ಇವತ್ತು ಮೂಲಭೂತ ಸೌಕರ್ಯಗಳ ಆದ್ಯತೆಯನ್ನು ಕೊಟ್ಟು ಇವತ್ತು ಹೆಚ್ಚಿನ ಒಂದು ಅಭಿವೃದ್ಧಿ ಪಡಿಸೋದಕ್ಕೆ ಇವತ್ತು ಸರ್ಕಾರದ ವತಿಯಿಂದ ಅವಶ್ಯಕತೆ ಬಿದ್ದಂಥ ಸಂದರ್ಭದಲ್ಲಿ ಎಲ್ಲ ಅನುದಾನಗಳನ್ನು ಪಡ್ಕೊಂಡು ಇವತ್ತು ನಗರವನ್ನು ಒಂದು ಸುಂದರ ನಗರವನ್ನಾಗಿ ಮಾಡೋದಕ್ಕೆ ನಾವು ಕನಸನ್ನ, ಸಂಕಲ್ಪವನ್ನು ಮಾಡಿಕೊಂಡಿದ್ದೀವಿ. ಅದೇ ರೀತಿ ಇಲ್ಲಿ ಇರುವಂಥ ಬಡಬಗ್ಗರು, ಕೂಲಿ ಕಾರ್ಮಿಕರಿರ್ಬೋದು, ಬಡಬಗ್ಗರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ಜನತೆ, ಈಗಾಗಲೇ ನಾನು ಕಳೆದ ಬಾರಿ ಶಾಸಕರಿದ್ದಾಗ ಒಂದು ಇಪ್ಪತ್ನಾಲ್ಕು ಎಕರೆಯನ್ನ ಇವತ್ತು ಇಲ್ಲಿ ಹುನಗುಂದ ನಗರದಲ್ಲಿ ಗುರುತಿಸಿ, ಅದು ನಮ್ಮ ಪುರಸಭೆ ಭೂಮಿನೇ, ಅಲ್ಲಿ ಇವತ್ತೊಂದು ಹಕ್ಕುಪತ್ರಗಳನ್ನು ನಾನು ತಂದಿದ್ದೆ. ಆ ಹಕ್ಕುಪತ್ರಗಳಲ್ಲಿ ನಾನು ವಿತರಣೆ ಮಾಡಿದರೂ ಕೂಡ ಆ ಬಡವರಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದಂಥ ಹಿಂದಿನ ಶಾಸಕರು, ಹಿಂದಿನ ಆಡಳಿತವರು. ನಾನು ಶಾಸಕನಾಗಿದ್ದ ತಕ್ಷಣವೇ ಆ ಒಂಬೈನೂರ ಹಕ್ಕ ನಲವತ್ತೊಂದು ಹಕ್ಕುಪತ್ರದಲ್ಲಿ ಸುಮಾರು ಎಂಟೂವರೆ ನೂರು ಹಕ್ಕುಪತ್ರಗಳನ್ನ ಈಗಾಗಲೇ ವಿತರಣೆ ಮಾಡಿದ್ದೇವೆ. ಈಗಾಗಲೇ ಅದಕ್ಕೆ ಮನೆ ಕಟ್ಕೊಡೋ ಕೂಡ ಸರ್ಕಾರ ಐದುನೂರು ಮನೆ ಮಂಜೂರಾತಿ ಕೊಟ್ಟಿದೆ. ಆ ಐದುನೂರು ಮಂಜೂರಾತಿ ಮನೆಯನ್ನ ಕೇವಲ ಆರು ತಿಂಗಳಲ್ಲಿ ನಾವು ನಿರ್ಮಾಣ ಮಾಡಿಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ಇವತ್ತು ನಾನು ಬಡಬಗ್ಗರು ಯಾರು ನಿವೇಶನ ಇಲ್ಲ, ಮನೆ ಇಲ್ಲ ಅಂಥವ್ರಿಗೆ ಕೂಡ ಈ ಬಾರಿ ಅವರಿಗೆ ಸಂಪೂರ್ಣವಾಗಿ ಜಾಗೆಯನ್ನು ಕೊಡೋದ್ರ ಜೊತೆಗೆ, ನಿವೇಶನವನ್ನು ಕೊಡೋದ್ರ ಜೊತೆಗೆ ಮನೆಯನ್ನು ಕೂಡ ಕೊಡುವಂಥ ಕೆಲಸ ಖಂಡಿತವಾಗಿ ನಮ್ಮ ಆಡಳಿತ ಮಾಡುತ್ತೆ. ಇವತ್ತೇನು ನಮ್ಮ ಭಾಗ್ಯಶ್ರೀ ಆಗಿರ್ಬೋದು, ಶ್ರೀಮತಿ ರಾಜೇಶ್ವರಿ ಆಗಿರ್ಬೋದು, ಅವರು ನಗರದ ಜವಾಬ್ದಾರಿಯನ್ನು ತೆಗೆದುಕೊಂಡು ಎಲ್ಲ ಸದಸ್ಯರ ವಿಶ್ವಾಸವನ್ನು ತೆಗೆದುಕೊಂಡು ಅವರ ಆಡಳಿತವನ್ನು ಮಾಡ್ತಾರೆ ಅನ್ನೋ ಒಂದು ಭರವಸೆಯೊಂದಿಗೆ ನಾನು ಇಲ್ಲಿ ಬಂದಂಥ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಹಿರಿಯರಿಗೆ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತು.
ಪ್ರಾರ್ಥಿಸುತ್ತಾ ನಮ್ಮ ಎಲ್ಲ ಸದಸ್ಯರಿಗೂ ಈ ಮೂಲಕ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವ್ರ ಸಾಹೇಬ್ರಿಗೂ ಕೂಡ ಹಾಗೂ ಊರಿನ ಎಲ್ಲ ಆ, ಹಿರಿಯರಿಗೆ, ಗಣ್ಯಮಾನ್ಯರಿಗೆ ಹಾಗೂ ಪತ್ರಕರ್ತ ಕರ್ತರಿಗೆ, ಪೊಲೀಸ್ನವ್ರಿಗೆ, ಆಮೇಲೆ ಪೌರ ಡಿಪಾರ್ಟ್ಮೆಂಟ್ನವ್ರಿಗೆ ಎಲ್ಲರಿಗೂ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.